ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ನಾಲ್ಕು. ಬಿಲ್ ತಂದು ಕೊಟ್ಟಾಗ ಇಬ್ಬರು ಒಟ್ಟಿಗೆ ಬಿಲ್ಗೆ ಕೈ ಹಾಕಿದಾಗ ಬಿಲ್ಲನ್ನು ಬಲವಂತದಿಂದ ಅವನವಳ ಕೈಯಿಂದ ಕಿತ್ತುಕೊಂಡ. ಅವಳ ಕೈ ನೋವಾಗತೊಡಗಿ ಅವಳು ಉಫ್ ಎಂದು ಊದತೊಡಗಿದಳು. ಯಶಸ್ ತಲೆ ಕೊಡವಿ ನಕ್ಕು, ಇವತ್ತು ನಾನು ಕೊಡಿಸ್ತೀನಿ ಮಿಸ್ ಅವನಿ ಅವರೇ, ನೀವು ಇನ್ನೊಂದಿನ ಟ್ರೀಟ್ ಕೊಡಿಸೋವಾಗ ನನ್ನ ಕರೆಯೋದನ್ನ ಮರೀಬೇಡಿ. This is my card, hope to meet you again ಎಂದು ಹೇಳಿ ಅಲ್ಲಿಂದ ಹೊರಟಿದ್ದ. ವೇಯ್ಟರ್ ಎರಡು ತಟ್ಟೆಗಳನ್ನು ತಂದಿದ್ದ. ತನ್ನ ಮುಂದಿದ್ದ ತಟ್ಟೆಗಳನ್ನು ಅವನ ಮುಂದೆ ಇಟ್ಟಳು. ನೀವು ಮೊದಲು ತಗೊಳ್ಳಿ ಕಣ್ಣು ಮಿಟುಕಿಸಿ ಹೇಳಿದಳು ಮಧು. ನೋ ನೋ, ನೀವು ತಗೊಳ್ಳಿ, ಅವನು ತರ್ತಾನೆ. ವೇಯ್ಟರ್ ಬಿ ಕ್ವಿಕ್. ಯಶಸ್ನ ಕಣ್ಣುಗಳು ತನ್ನ ಕಣ್ಣ ಮುಂದಿನ ಅವನಿಯನ್ನು ಬಿಟ್ಟು ಮತ್ತೆತ್ತಲೂ ತಿರುಗಲಿಲ್ಲ. ವೇಯ್ಟರ್ ಎಲ್ಲರಿಗೂ ತಿಂಡಿ ತಂದಾದ ಬಳಿಕ ಅವರ ಮುಂದಿದ್ದ ಸ್ಪೂನ್, ತಟ್ಟೆ, ಲೋಟಗಳು ಮಾತಾಡುತ್ತಿದ್ದವು. ಮೂವರಿಗೂ ಟೀ ತರಿಸಲಾಯಿತು. ಇನ್ನೇನಾದರೂ ಬೇಕಾ ಸರ್? ವೇಯ್ಟರ್ ಬಂದು ಕೇಳಿದ. ಬೇಡಪ್ಪ, ಬಿಲ್ ತಂದ್ಕೊಡು ಹೇಳಿದ ಯಶಸ್. ಬಿಲ್ ತಂದು ಕೊಟ್ಟಾಗ ಅವನಿ ಮತ್ತು ಯಶಸ್ ಇಬ್ಬರೂ ಒಟ್ಟಿಗೆ ಬಿಲ್ಗಾಗಿ ಕೈ ಹಾಕಿದ್ದರು. ಅವಳ ಕೈಯಲ್ಲಿದ್ದ ಬಿಲ್ಲನ್ನು ಅವನು ಬಲವಂತದಿಂದ ಕಿತ್ತುಕೊಂಡ. ಅವಳ ಕೈ ನೋವಾಗತೊಡಗಿತು. ಅವಳು ಉಫ್ ಎಂದು ಕೈಯನ್ನು ಊದಿಕೊಂಡಳು. ಅವನ ಕಣ್ಣುಗಳು ತುಂಟತನದಿಂದ ಮಿನುಗುತ್ತಿದ್ದವು. ಮೂವರು ತಿಂದ ಬಿಲ್ಲನ್ನು ಯಶಸ್ ಕೊಟ್ಟಾಗ ಮಧು ಅವನನ್ನು ತಡೆದು ಹೇಳಿದಳು, ನೀವು ಕೊಡ್ಬೇಡಿ, ಇವತ್ತು ನಮ್ಮ ಅನೀದು ಟ್ರೀಟ್, ಅವಳೇ ಕೊಡ್ಬೇಕು. ಯಶಸ್ ತಲೆಕೊಡವಿ ನಕ್ಕು, ಇವತ್ತು ನಾನು ಕೊಡಿಸ್ತೀನಿ, ಇನ್ನೊಂದಿವ್ಸ ಅವರು ಕೊಡಿಸ್ತಾರೆ. ಮಿಸ್ ಅವನಿಯವರೇ, ನೀವು ಇನ್ನೊಂದಿನ ಟ್ರೀಟ್ ಕೊಡಿಸೋವಾಗ ನನ್ನ ಕರೆಯೋದನ್ನ ಮರೀಬೇಡಿ ಎಂದು ಅವಳತ್ತ ನೋಡಿ ಮೋಹಕವಾಗಿ ನಕ್ಕು, this is my card, phone number ಇದೆ. ಅವನಿಯ ಮುಂದೆ ಕಾರ್ಡ್ ಇಟ್ಟು ಎದ್ದು ನಿಂತನು. Hope to meet you again. ನಿಮ್ಮನ್ನ ಇನ್ನೊಂದ್ಸಲ ಭೇಟಿಯಾಗಲು ಆಶಿಸುತ್ತೇನೆ. ಅವನು ಮತ್ತೊಂದು ಮಾತಾಡದೆ ಸರಸರನೆ ನಡೆದು ಹೊರಟು ಹೋದಾಗ ಮಧು ಅವನಿಯತ್ತ ಕಣ್ಣು ಮಿಟುಕಿಸಿ ನಕ್ಕಳು. ಒಳ್ಳೆ ಗೋಲ್ಡ್ ಫಿಶ್ಗೆ ಗಾಳ ಹಾಕ್ಬಿಟ್ಟಿದೀಯ ಕಣೆ ನೀನು. ಆಗಿಂದ ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಅಂತ ನಿಂಗೋಸ್ಕರ ದುಡ್ಡು ಸುರೀತಾ ಬಂದಿದ್ದಾನೆ. ನೀನು ಕಳೆದು ಹೋಗಿರೋ ಎ ಟಿ ಎಂ ಕಾರ್ಡ್ ಕೂಡ ನಿನ್ನ ಕಾಲ ಬಳಿ ತಂದು ಕೊಟ್ಟು ಹೋಗಿದ್ದಾನೆ. ಆ ಗೋಲ್ಡ್ ಫಿಶ್ ಈ ಮಾರ್ಜಾಲಿ ಕೈಲಿ ಯಾಕೆ ಸಿಕ್ಕಾಕೊಂಡಿದೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮಂಥವರ ಹತ್ತಿರ ಈ ಗಂಡು ಹುಳುಗಳು ಸುಳಿಯೋದೇ ಇಲ್ಲ. ಅದೇ ನಂಗೆ ತುಂಬ ಬೇಜಾರು. ಅವನಿ ಯಶಸ್ ಕೊಟ್ಟ ಕಾರ್ಡಿನ ಮೇಲೆ ಕಣ್ಣಾಡಿಸಿ ಕಾರ್ಡನ್ನು ಪರ್ಸಿನೊಳಗೆ ಹಾಕಿಕೊಂಡಳು. ಬಳಿಕ ಗೆಳತಿಯನ್ನುದ್ದೇಶಿಸಿ, ಬರ್ತೀಯೋ ಅಲ್ಲ ಇಲ್ಲೇ ಯಾವುದಾದರೂ ಗಂಡು ಹುಳುಗಳಿಗೋಸ್ಕರ ಕಾಯ್ತಾ ಇಲ್ಲೇ ಕೂತಿರ್ತೀಯೋ? ಮಧುರಳನ್ನು ಕೇಳಿದಾಗ, ನಡಿಯೇ, ನಿನ್ನ ಹುಡುಗನನ್ನ ನಾನೇನು ಪಟಾಯಿಸ್ಕೊಂಡು ಹೋಗಲ್ಲ. ಅವನ ನಂಬರ್ ಮೇಲೆ ಕಣ್ಣಾಡಿಸಿ ಜ್ಞಾಪಕ ಇಟ್ಕೋತೀನಿ ಅಂದ್ರೆ ಪರ್ಸ್ನಲ್ಲಿ ಹಾಕಿ ಮುಚ್ಚಿಟ್ಕೊಂಡ್ಳು. ಸುಮ್ಮನೆ ಮಾತಾಡಿ ನಾನ್ಯಾಕೆ ಬಾಯಿ ನೋಯಿಸ್ಕೋಬೇಕು. ನಿನ್ನ ಬ್ಯೂಟಿಯಲ್ಲಿ ಅರ್ಧ ಆದ್ರೂ ನಂಗಿದ್ರೆ ಇಲ್ಲಿ ಕೂತ್ಕೋತಾ ಇದ್ದೆ. ಏನ್ಮಾಡ್ಲಿ ನನ್ನ ಹಣೆಬರಹಕ್ಕೆ ಎಂದು ಪೇಚಾಡಿಕೊಳ್ಳುತ್ತಾ ಅವನಿಯನ್ನು ಹಿಂಬಾಲಿಸಿದಳು ಮಧು. ಇಬ್ಬರು ಹೋಟೆಲಿಂದ ಹೊರಟರು. ಅಲ್ಲಿಂದ ಮತ್ತೆ ಹತ್ತು ನಿಮಿಷ ನಡೆದುಕೊಂಡು ಹೋಗಬೇಕಾಗಿತ್ತು ಅವನಿಯ ಮನೆಗೆ. ಅವರಿಬ್ಬರು ನಡೆದುಕೊಂಡು ಹೋಗುವಾಗ ಅವರಿಂದ ಸ್ವಲ್ಪ ದೂರದಲ್ಲಿ ಬುಲೆಟ್ ಬೈಕಿನ ಬಳಿ ಅದನ್ನೊರಗಿ ನಿಂತು ಯಾರೊಂದಿಗೋ ಮಾತಾಡುತ್ತಾ ನಿಂತಿದ್ದ ಯಶಸ್ನ ದೃಷ್ಟಿ ತನ್ನ ಮೇಲೆ ಇರುವುದನ್ನು ಅನಿ ಗಮನಿಸಿದಳು. ಅವನು ತನ್ನನ್ನು ಹಿಂಬಾಲಿಸಿಕೊಂಡು ಬಾರದಿದ್ದರೆ ಸಾಕು. ಯಶಸ್ಗೆ ತನ್ನ ಮನೆ ಯಾವುದೆಂದು ತಿಳಿಯಬಾರದು ಎಂದುಕೊಂಡಳು ಅನಿ. ಅವನೇನು ಅವರನ್ನು ಹಿಂಬಾಲಿಸಿಕೊಂಡು ಬಂದಿರಲಿಲ್ಲ. ಮುಂದಿನ ತಿರುವಿಗೆ ಬಂದಾಗ ಒಮ್ಮೆ ಹಿಂದೆ ತಿರುಗಿ ನೋಡಿದಳು ಅನಿ. ಹಿಂದೆ ತಿರುಗಿ ನೋಡಿದ ಗೆಳತಿಯನ್ನು ರೇಗಿಸಿದಳು ಮಧು. ಯಾಕೆ ಅವನು ನಿನ್ನ ಹಿಂಬಾಲಿಸ್ಕೊಂಡು ಬರ್ತಾನೆ ಅನ್ಕೊಂಡ್ಯಾ? ಇಲ್ಲಮ್ಮ, ನಮ್ಮ ಹುಡುಗ ಅಂಥವನಲ್ಲ. ಅವನು ಪಕ್ಕಾ ಜೆಂಟಲ್ಮ್ಯಾನ್ ಅಂತ ಗೊತ್ತಾದ ಮೇಲೇನೆ ಅವನನ್ನ ನಾನು ಹೋಟೆಲ್ಗೆ ಕರೆದಿದ್ದು. ನೋಡು, ನಿನ್ನ ಮನಸ್ಸು ಅವನು ನಿನ್ನ ಹಿಂದೇನೆ ಬರ್ಲಿ ಅಂತ ಬಯಸ್ತಾ ಇದೆ. ಅದಕ್ಕಾಗಿ ತಾನೇ ನೀನು ಹಿಂದೆ ತಿರುಗಿ ನೋಡ್ತಾ ಬರ್ತಾ ಇರೋದು ಗೆಳತಿಯನ್ನು ಮತ್ತೆ ರೇಗಿಸಿದಳು ಮಧು. ಗೆಳತಿಯ ಕೈಯಿಂದ ಎರಡು ಏಟು ತಿಂದಳು ಮಧು. ಸುಮ್ಸುಮ್ನೆ ನನ್ನ ರೇಗಿಸಿ ನನ್ನ ಕೈಯಿಂದ ಏಟು ತಿನ್ನದೇ ಇದ್ರೆ ನಿಂಗೆ ತಿಂದ ಅನ್ನ ಅರಗಲ್ಲ ಅನ್ಸುತ್ತೆ ಬಾಯಲ್ಲಿ ಹಾಗೆ ಹೇಳಿದ್ರೂ ಅವನಿಂದ ದೂರವಾದ ಬಳಿಕ ಅನಿಗೆ ಏನೋ ಬೇಸರ, ಏನನ್ನೋ ಕಳಕೊಂಡ ಭಾವನೆ. ಅವನಿಯ ಜೀವನದಲ್ಲಿ ಮೊದಲ ಬಾರಿಗೆ ಹೀಗಾಗುತ್ತಿದೆ. ಯಾಕೆ ಹೀಗಾಗುತ್ತಿದೆ? ಉತ್ತರ ಸಿಗುತ್ತಿಲ್ಲ. ಆದರೆ ಅದನ್ನು ಗೆಳತಿಯ ಮುಂದೆ ತೋರಿಸಿಕೊಳ್ಳಲಿಲ್ಲ ಅನಿ. ನೀನು ಬಾಯಿ ಮುಚ್ಕೊಂಡು ಕೂತ್ಕೋಬಹುದು, ಆದ್ರೆ ನಮ್ಮ ದೇವರ ಸತ್ಯ ಏನು ಅಂತ ನಂಗೆ ಗೊತ್ತಿಲ್ವಾ? ಯಶಸ್ ತನ್ನ ವಿಸಿಟಿಂಗ್ ಕಾರ್ಡನ್ನು ಅವಳಿಗೆ ಕೊಟ್ಟಿದ್ದ. ಆದರೆ ಅವಳ ಸೆಲ್ ಫೋನ್ ನಂಬರ್ ಕೇಳಿ ಪಡೆದುಕೊಂಡಿರಲಿಲ್ಲ. ಅವನಿ ಆಗಿಯೇ ಅವನಿಗೆ ಕಾಲ್ ಮಾಡದ ಹೊರತು. ಅವಳ ನಂಬರ್ ಆ ಯುವಕನಿಗೆ ಸಿಗುವ ಸಾಧ್ಯತೆಯೇ ಇರಲಿಲ್ಲ. ನಿಂಗೆ ಏನಮ್ಮ ಮನೇಲಿ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕೋಕೆ ನಿಮ್ಮಮ್ಮ ಇದ್ದಾರೆ. ಆದರೆ ನನ್ನ ಪರಿಸ್ಥಿತಿ ನೋಡು. ಅಮ್ಮ ಹೊರಗೆ ಹೋಗಿ ದುಡೀತಾರೆ. ನಾನು ಮನೆಯಲ್ಲಿ ಕೊಳೀತಾ ಬಿದ್ದಿದ್ದೀನಲ್ಲ. ನಮ್ಮ ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೋಬೇಕು. ಬೇಗ ಮನೆ ತಲುಪಿ ಅಡುಗೆ ಮಾಡಬೇಕು. ಒಂದು ವೇಳೆ ಅಮ್ಮ ಹೋಟೆಲಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಬಂದಿದ್ದಾರೆ ಅಂದರೆ ಮಿಕ್ಕಿರೋ ತಂಗಳು ನಾನೇ ಮರುದಿನ ತಿನ್ನಬೇಕು. ಮಳೆ ಬೇರೆ ಹನಿಯೋಕೆ ಶುರುವಾಯಿತು. ಒದ್ದೆ ಆಕ್ಕೊಂಡು ಈ ಸಾರಿಯಲ್ಲಿ ನಡ್ಕೊಂಡು ಹೋಗೋಕೆ ತುಂಬ ಕಷ್ಟ ಆಗುತ್ತೆ. ಬೇಗ ಬಾರೆ ಗೆಳತಿಯನ್ನು ಉದ್ದೇಶಿಸಿ ಹೇಳಿದಳು ಅವನಿ. ಇನ್ನು ಐದು ನಿಮಿಷ ನಡೆದು ಹೋಗಬೇಕಿತ್ತು ಅವಳ ಮನೆಗೆ. ಅಷ್ಟರಲ್ಲಿ ಮಳೆ ಹನಿ ಜೋರಾಯಿತು. ಆಗ ನಾವು ಬಸ್ ಇಳಿಬೇಕಾದ್ರೆ ಬಿಸಿಲಿತ್ತು. ಈಗ ಸಡನ್ನಾಗಿ ಮಳೆ ಬರ್ತಾ ಇದೆ. ಛತ್ರಿ ತಗೊಂಡು ಬಂದಿರಲಿಲ್ಲ. ಆದ್ದರಿಂದ ಇಬ್ಬರು ಓಡುನಡಿಗೆಯಲ್ಲಿ ಮನೆಯತ್ತ ಧಾವಿಸಿದರು. ಕಾಲಿಗೆ ಹಾಕಿಕೊಂಡಿದ್ದ ಚಪ್ಪಲಿ ಒದ್ದೆಯಾಗಿ ವೇಗವಾಗಿ ನಡೆಯಲು ಕಷ್ಟವಾಗುತ್ತಿತ್ತು ಅವನಿಗೆ. ಒಮ್ಮೆ ಈ ಒದ್ದೆ ಸಾರಿಯನ್ನ ಬಿಚ್ಚಿ ಹಾಕಿದ್ರೆ ಸಾಕೆನಿಸಿತು ಅವಳಿಗೆ. ಅಷ್ಟರಲ್ಲಿ ಇಬ್ಬರೂ ಮನೆ ತಲುಪಿಯಾಗಿತ್ತು. ಅವಳು ಕಣ್ಣು ಕಿರಿದು ಮಾಡಿ ಮನೆಯತ್ತ ನೋಡಿದರೆ ಮನೆಯಲ್ಲಿ ದೀಪ ಇರಲಿಲ್ಲ. ಅಂದರೆ ಅಮ್ಮ ಇನ್ನೂ ಬಂದಿಲ್ಲ. ಅವರು ರಮಾನಂದ್ ಅಂಕಲ್ ಜೊತೆ ಸಿನಿಮಾಕ್ಕೋ ಶಾಪಿಂಗ್ಗೋ ಹೋಗಿರಬಹುದು. ಅಥವಾ ಓವರ್ ಟೈಮ್ ಕೆಲಸ ಎಂದು ನೆಪ ಹೇಳಬಹುದು. ಇದು ಮಾಮೂಲಿ ಆದ್ದರಿಂದ ಅವಳು ಆ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಲು ಹೋಗಲಿಲ್ಲ. ತಾಯಿಗಾಗಿ ಅವಳು ಎದುರು ನೋಡುತ್ತಲೇ ಇರಲಿಲ್ಲ. ಯಾವಾಗಲೂ ಒಂಟಿತನ ಬೇಸರವಾಗುತ್ತಿತ್ತು. ಆದರೆ ಇಂದು ಗೆಳತಿ ಜೊತೆಗೆ ಇದ್ದಾಳಲ್ಲ. ತನ್ನ ಬ್ಯಾಗ್ನಿಂದ ಬೀಗದ ಕೈ ತೆಗೆದು ಬೀಗ ತೆಗೆದಳು ಅವನಿ. ಆ ಸದ್ದಿಗೆ ಪಕ್ಕದ ಮನೆಯ ಪದ್ಮಾ ಅವರು ಕಿಟಕಿಯಿಂದಲೇ ಯಾರು? ಎದುರು ಮನೆಗೆ ಬಂದಿದ್ಯಾರು? ಎಂದು ದೊಡ್ಡದಾಗಿ ಕೇಳಿದಾಗ ಅವನಿ, ನಾನು ಆಂಟಿ, ಅವನಿ. ನನ್ಜೊತೆ ನನ್ನ ಫ್ರೆಂಡ್ ಮಧುರಾ ಕೂಡ ಇದ್ದಾಳೆ ಎಂದು ಉತ್ತರಿಸಿದಳು. ತಾಯಿಯಂತೆ ತನ್ನನ್ನು ವಿಚಾರಿಸುತ್ತಿರುವ ಅವರೆಂದರೆ ಅವಳಿಗೆ ಗೌರವವೇ. ಮನೆ ಮುಂದೆ ಕತ್ತಲಿತ್ತಲ್ಲ, ಯಾರು ಅಂತ ಗೊತ್ತಾಗ್ಲಿಲ್ಲ. ಇವತ್ತು ಇಂಟರ್ವ್ಯೂ ಮುಗಿಸ್ಕೊಂಡು ಬಂದ್ಯಾ, ಹೇಗಾಯಿತು? ಗೆಳತಿ ಮನೆಗೆ ಹೋಗಿದ್ದೆ ಅನ್ಸುತ್ತೆ, ಬಸ್ ಸಿಗೋದು ಲೇಟಾಯ್ತಾ ಎಂದು ಅವಳನ್ನು ವಿಚಾರಿಸಿಕೊಂಡರು. ಹೂಂ ಆಂಟಿ, ಮನೆಗೆ ಬಂದು ಮಾಡೋಕೆ ಕೆಲಸ ಏನೂ ಇಲ್ವಲ್ಲ, ಅದಕ್ಕೆ ಇವಳ ಮನೆಗೆ ಹೋಗಿ ಈಗ ಬರ್ತಾ ಇದ್ದೀವಿ. ಮಳೇಲಿ ಸಿಕ್ಕಾಕೊಂಡು ಪೂರ್ತಿ ಒದ್ದೆ ಆಗ್ಬಿಟ್ಟಿದ್ದೀವಿ ಎಂದು ಹೇಳಿ ಅವರಿಬ್ಬರು ಮನೆಯೊಳಗೆ ಅಡಿಯಿಟ್ಟು ಮನೆಯ ಮುಂದಿನ ದೀಪವನ್ನು ಹಾಕಿದಳು ಅವನಿ. ಮನೆಯೊಳಗಿನ ದೀಪ.
ಹಾಕಿದಾಗ ಒಮ್ಮೆಲೆ ಬೆಳಕು ಮೂಡಿ ಕಣ್ಣು ಕುಕ್ಕಿದಂತಾಗಿತ್ತು. ಇಬ್ಬರೂ ಒದ್ದೆ ಬಟ್ಟೆಯನ್ನು ಬದಲಿಸಿ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದರು. ಬೆಳಿಗ್ಗೆ ಇಬ್ಬರೂ ಹೊರಟಿದ್ದರಲ್ಲ, ಹೋಗುವಾಗ ಗಡಿಬಿಡಿಯಲ್ಲಿ ತಿಂಡಿ ತಿಂದ ತಟ್ಟೆ, ಟೀ ಕುಡಿದ ಲೋಟಗಳು ಹಾಗೇ ಸಿಂಕ್ನಲ್ಲಿ ಬಿದ್ದಿದ್ದವು. ಹೋಟೆಲ್ನಲ್ಲಿ ಹೊಟ್ಟೆ ತುಂಬಿಸಿಕೊಂಡು ಬಂದಿದ್ದರಿಂದ ಇಬ್ಬರಿಗೂ ಹಸಿವು ಇರಲಿಲ್ಲ. ಇಬ್ಬರೂ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಣ. ಆಮೇಲೆ ರಾತ್ರಿಗೆ ಅಡುಗೆ ತಯಾರಿ ಮಾಡಿದ್ರಾಯಿತು ಅವನಿ ಗೆಳತಿಯ ಬಳಿ ಹೇಳಿದಳು. ಅಷ್ಟರಲ್ಲಿ ಹೊರಗೆ ಕರೆಗಂಟೆ ಸದ್ದಾಯಿತು. ತಾಯಿ ಬಂದಿರಬಹುದೇನೋ ಎಂದು ಡೋರ್ ಬಳಿ ಹೊರಟಳು ಅವನಿ. ಆದರೆ ಹೊರಗೆ ಬಂದವರು ಅವಳ ತಾಯಿ ಆಗಿರಲಿಲ್ಲ. ಅನಿ, ಸ್ವಲ್ಪ ಬಾಗಿಲು ತೆಗೆಯಮ್ಮ, ನಾನು ಪದ್ಮಾ ಆಂಟಿ. ಅವರು ಕೈಯಲ್ಲಿ ಕೋಡುಬಳೆ ಇದ್ದ ಒಂದು ತಟ್ಟೆಯನ್ನು ಹಿಡಿದು ಬಂದಿದ್ದರು. ನಾನೇ ಮಾಡಿದ್ದು ತಗೋ, ನೀವಿಬ್ರೂ ತಿನ್ನಿ. ತಿಂದು ರುಚಿ ನೋಡಿ ನಾನು ಮಾಡಿರೋ ಕೋಡುಬಳೆ ಹೇಗಿದೆ ಅಂತ ಹೇಳಿ ಎಂದು ಹೇಳಿದರು. ಅವರು ಇಂದು ಅವನಿಯ ಬಳಿ ಏನೋ ಹೇಳಲೆಂದೇ ಬಂದಿದ್ದರು. ಅಯ್ಯೋ, ಇದೆಲ್ಲ ಯಾಕೆ ತರೋಕೆ ಹೋದ್ರಿ ಆಂಟಿ, ಬರ್ತಾ ದಾರಿಯಲ್ಲಿ ಹೋಟೆಲ್ಗೆ ಹೋಗಿ ಕಟ್ಲೆಟ್ ತಿಂದ್ಕೊಂಡು ಬಂದ್ವಿ. ಬಸ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ನಿಂತ್ಕೊಂಡು ಬಂದ್ವಲ್ಲ, ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಅಡುಗೆ ಮಾಡಿದ್ರಾಯಿತು ಅಂತ ರೆಸ್ಟ್ ತಗೋತಾ ಇದ್ವಿ ಆಂಟಿಯ ಬಳಿ ಹೇಳಿದಳು ಅವನಿ. ಎಲ್ಲಿ ನಿಮ್ಮಮ್ಮ ಇನ್ನೂ ಬಂದಿಲ್ವಾ? ಪಾಪ, ಮನೆಗೆ ಬಂದ್ಮೇಲೆ ನೀನೇ ಎಲ್ಲ ಕೆಲಸಾನೂ ಮಾಡ್ಕೋಬೇಕು. ನಿನ್ನ ನೋಡಿದ್ರೆ ನಂಗೆ ಕರುಳು ಕಿತ್ತು ಬರುತ್ತೆ. ಚಿಕ್ಕಂದಿನಿಂದ ಅಪ್ಪ ಅಮ್ಮನ ಪ್ರೀತಿ ಇಲ್ಲದೆ ಬೆಳೆದಿದ್ದೀಯಾ ಮಾತ್ರ ಅಲ್ಲ ಎಂದು ಅವರು ಏನೋ ಹೇಳಲು ಹೊರಟವರು ಹೇಳಲೋ ಬೇಡವೋ ಎಂಬಂತೆ ತಮ್ಮ ಮಾತನ್ನು ಅರ್ಧದಲ್ಲಿ ತುಂಡರಿಸಿ ಅವಳ ಮುಖವನ್ನು ನೋಡಿದರು. ಅದು ನಿನ್ನತ್ರ ಹೇಳ್ಬೇಕೋ ಬೇಡವೋ ಅಂತ ಒಂದು ವಿಷಯ. ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನಿಂಗೆ ಸಡನ್ನಾಗಿ ಶಾಕ್ ಆಗೋದು ಬೇಡ ಅಂತ ಎಂದವರು ತಡೆದು ಅವಳ ಮುಖವನ್ನೇ ನೋಡುತ್ತಿದ್ದರು. ಬಳಿಕ, ಅದು ನಾನಿವತ್ತು ಮಾರ್ಕೆಟ್ಗೆ ವನಜಾ ಆಂಟಿ ಜೊತೆ ಹೋಗಿದ್ದೆ. ಅವರು ನನ್ನ ಕಿವಿಗೆ ಒಂದು ವಿಷಯ ಹಾಕಿದ್ರು. ಅದು ನಿಮ್ಮಮ್ಮ ಅವರ ಬಾಸ್ ರಮಾನಂದ ಅವರನ್ನ ಮದುವೆ ಆಗ್ಬೇಕು ಅಂತ ಓಡಾಡ್ತಾ ಇದ್ದಾರಂತೆ. ಆದರೆ ಆ ರಮಾನಂದ್ಗೆ ಈಗಾಗಲೇ ಮದುವೆಯಾಗಿ ಹೆಂಡ್ತಿ, ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ನಿಮ್ಮಮ್ಮಂಗೆ ಬೇರೆ ಮನೆ ಮಾಡಿ ಸಂಸಾರ ಮಾಡ್ತಾರೆ ಅಂತ ಗಾಳಿ ಸುದ್ದಿ ವನಜಾ ಆಂಟಿಯವರು ನನ್ನ ಹತ್ರ ಹೇಳಿದ್ರು. ಅವರು ಹೇಳುವ ಪ್ರಕಾರ ಇನ್ನೊಂದು ತಿಂಗಳಲ್ಲಿ ಅವರಿಬ್ಬರ ಮದುವೆಯಂತೆ. ನಿಮ್ಮಮ್ಮ ಈ ವಿಷಯವನ್ನ ನಿನ್ನತ್ರ ಹೇಗೆ ಹೇಳ್ತಾರೆ? ಹೇಳಿರಲ್ಲ ಅನ್ಸುತ್ತೆ. ನಿಂಗೆ ಒಮ್ಮೆಲೇ ವಿಷಯ ಗೊತ್ತಾಗಿ ಶಾಕ್ ಆಗೋದು ಬೇಡ ಅಂತ ನಾನೀಗ ನಿನ್ನ ಕಿವಿಗೆ ವಿಷಯ ಹಾಕಿದ್ದು ಎಂದು ಅವರು ಹೇಳಿದಾಗ ಕಾದ ಸೀಸವನ್ನು ಕಿವಿಗೆ ಸುರಿದಂತಾಯಿತು ಅವನಿಗೆ. ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಆದಷ್ಟು ಬೇಗ ನಿಂಗೊಂದು ಕೆಲಸ ಸಿಕ್ಲಿ, ಒಬ್ಬ ಯೋಗ್ಯ ಹುಡುಗ ಸಿಕ್ಕಿ ನಿನ್ನ ಮದುವೆ ಆಗಲಿ ಅಂತ ನಿನ್ನ ಹಿರಿಯವಳಾಗಿ ನಿನ್ನ ವೆಲ್ವಿಷರ್ ಆಗಿ ನಿಂಗೆ ಹಾರೈಸ್ತೀನಮ್ಮ. ಅವನಿಗೆ ತಡೆದುಕೊಳ್ಳಲಾಗಲಿಲ್ಲ. ದುಃಖ ಉಮ್ಮಳಿಸಿ ಬರುತ್ತಿತ್ತು. ಕಣ್ಣಿಂದ ನೀರು ಜಿನುಗಲಾರಂಭಿಸಿತ್ತು. ನೀನೇನು ಬೇಜಾರು ಮಾಡ್ಕೋಬೇಡ, ದೇವರಿದ್ದಾನೆ, ಒಂದಲ್ಲ ಒಂದು ದಿನ ನಿಂಗೂ ಒಳ್ಳೇದಾಗುತ್ತೆ ಅವರು ಸಾಂತ್ವನ ಮಾಡಿ ಅಲ್ಲಿಂದ ತಮ್ಮ ಮನೆಯತ್ತ ಹೊರಟು ಹೋದರು. ಅವರು ಹೋದ ಮೇಲೂ ಅನಿ ತಾನು ನಿಂತಲ್ಲಿಂದ ಒಂದಿಂಚೂ ಕದಲಲಿಲ್ಲ. ಈಗಲೂ ಅವಳ ಕಣ್ಣಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಲೇ ಇತ್ತು. ಅದನ್ನು ಕಂಡು ಮಧುರಾಗೆ ಪದ್ಮಾ ಅವರ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ನಿನ್ನ ಪದ್ಮಾ ಆಂಟಿಗೆ ಮಾಡೋಕೆ ಬೇರೆ ಏನೂ ಕೆಲಸ ಇರ್ಲಿಲ್ವಾ? ಅವರ ಗಂಡ, ಮನೆ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡು ತಮ್ಮ ಮನೆಯ ಮೇಲುಸ್ತುವಾರಿ ಮಾಡ್ಕೊಂಡಿದ್ರೆ ಸಾಲ್ದಾ? ಬೇರೆಯವರ ಮನೆಯ ಉಸಬಾರಿ ಇವರಿಗ್ಯಾಕೆ? ಅಲ್ಲ, ಯಾರೋ ಮೂರನೆಯವರಿಂದ ತಿಳಿದ ವಿಷಯವನ್ನ.
ಆ ವಿಷಯ ಸತ್ಯಾನೋ ಸುಳ್ಳೋ ಅಂತಾನೂ ಯೋಚನೇನೇ ಮಾಡ್ದೆ ನಿನ್ನ ಹತ್ತಿರ ಹೇಳುವ ಅವಶ್ಯಕತೆ ಇತ್ತಾ? ಆ ಅಂತೆ ಕಂತೆ ಸುದ್ದಿಗಳನ್ನ ನಿನ್ಮುಂದೆ ಹೇಳೋ ಅವಶ್ಯಕತೆಯಾದರೂ ಏನಿತ್ತು? ಹಾಗೇನಾದರೂ ಇದ್ದಿದ್ರೆ ಆಂಟಿನೇ ನಿನ್ನ ಹತ್ರ ಹೇಳ್ತಾ ಇರ್ಲಿಲ್ವಾ? ನಿನ್ನ ಬಗ್ಗೆ ತುಂಬ ಕನ್ಸರ್ನ್ ಇರೋ ಹಾಗೆ ಹೇಳಿ ನಿನ್ನ ಮನಸ್ಸಿಗೆ ಕೊಳ್ಳಿ ಇಟ್ಟು ಹೋದ್ರಲ್ಲ, ಅವರ ಬಾಯಿ ಸೀದ್ಹೋಗ್ಲಿ ಎಂದು ಅವರಿಗೆ ಹಿಡಿಶಾಪ ಹಾಕಿದಳು ಮಧುರಾ. ನೀನ್ಯಾಕೆ ಅವರಿಗೆ ಹಿಡಿಶಾಪ ಹಾಕ್ತಾ ಇದ್ದೀಯಾ? ಅದ್ರಿಂದ ಏನಾದರೂ ಪ್ರಯೋಜನ ಇದೆ ಅಂತ ನಿಂಗನ್ಸುತ್ತಾ? ಅವರು ಹೇಳಿದ್ದು ಪೂರ್ತಿ ಸುಳ್ಳಂತೂ ಅಲ್ಲ. ಈಗೀಗ ನಮ್ಮ ಅಮ್ಮನ ವರ್ತನೆ ನೋಡಿದ್ರೆ ನಂಗೂ ಹಾಗೆ ಅನ್ನಿಸ್ತಾ ಇತ್ತು. ರಾತ್ರಿ ಹತ್ತು ಗಂಟೆ ಅಲ್ಲದೆ ಮನೆಯೇ ಸೇರಲ್ಲ ನಮ್ಮಮ್ಮ. ಅವರಿಗೊಬ್ಬ ಮಗಳಿದ್ದಾಳೆ ಅನ್ನೋದು ಮರೆತು ಅದೆಷ್ಟೋ ವರ್ಷಗಳು ಆಯ್ತೋ ನಂಗೇ ಗೊತ್ತಿಲ್ಲ. ಇನ್ನು ನಮ್ಮ ಚಿನ್ನವೇ ಬೆಟ್ಟೆ ಚಿನ್ನ ಅಂತ ಅಂದ್ಮೇಲೆ ಬೇರೆಯವರನ್ನ ಅಂದು ಏನು ಪ್ರಯೋಜನ ಹೇಳು? ಹೋಗಿ ಹೋಗಿ ಇಷ್ಟು ವರ್ಷ ಮದುವೆ ಆಗದೇ ಇದ್ದ ಅಮ್ಮ ಈ ಏಜಲ್ಲಿ ಮದುವೆ ಆಗ್ಬೇಕಾಗಿತ್ತಾ? ಹಾಗೂ ಒಂದ್ವೇಳೆ ಮದುವೆ ಆಗ್ಬೇಕು ಅಂತ ಇದ್ದಿದ್ರೆ ಆ ರಮಾನಂದ ಅಂಕಲೇ ಬೇಕಾಗಿತ್ತಾ? ನಾನ್ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ಅಂದರೆ ಅವರು ಇನ್ನೊಬ್ಬ ಹೆಣ್ಣಿನ ಗಂಡ, ಅವರೇ ಬೇಕಿತ್ತಾ? ಆ ಹೆಣ್ಣಿನ ಶಾಪ ನಮ್ಮಮ್ಮಂಗೆ ತಟ್ಟಲ್ವಾ? ಅಮ್ಮ ಮಾಡಿರೋ ತಪ್ಪಿಗೆ ನಾನು ಎಲ್ಲರ ಕೈಯಲ್ಲೂ ಅನ್ನಿಸ್ಕೋಬೇಕು. ಎಲ್ಲರೂ ನನ್ನನ್ನು ತಪ್ಪಿತಸ್ಥಳ ತರಹ ನೋಡ್ತಾರೆ. ನನಗೆ ಶಿಕ್ಷೆ ಅಂತೂ ಇದ್ದೇ ಇರುತ್ತೆ. ಯಾಕಾದರೂ ಇಂತಹ ತಂದೆ ತಾಯಿಯ ಮಗಳಾಗಿ ಹುಟ್ಟಿದ್ನೋ ಅನ್ನಿಸ್ಬಿಡುತ್ತೆ. ಅಪ್ಪ ಅಮ್ಮ ಸರಿಯಾಗಿದ್ದು ಅವರ ಪ್ರೀತಿಯನ್ನುಂಡು ಬೆಳೆದ ಮಕ್ಕಳೇ ನಿಜವಾಗಿಯೂ ಅದೃಷ್ಟವಂತರು ಮಧು. ಆ ಅದೃಷ್ಟವನ್ನು ನಾನು ಕೇಳ್ಕೊಂಡು ಬಂದಿಲ್ಲ ಎಂದು ಹೇಳುತ್ತಾ ಸೋಫಾದಲ್ಲಿ ಕುಳಿತ ಮಧುವಿನ ಪಕ್ಕದಲ್ಲಿ ಕುಳಿತು ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿ ನೀರವವಾಗಿ ಕಣ್ಣೀರು ಮಿಡಿಯತೊಡಗಿದಳು ಅನಿ. ಗೆಳತಿಯ ತಲೆ ನೇವರಿಸಿ ಸಾಂತ್ವನ ಮಾಡುತ್ತಾ ಕುಳಿತಳು ಮಧು. ಇಬ್ಬರಿಗೂ ಅಡುಗೆ ಮಾಡಬೇಕೆಂದೇ ಮರೆತು ಹೋಗಿತ್ತು. ಬಳಿಕ ಗೆಳತಿಯರಿಬ್ಬರೂ ಆ ವಿಷಯದ ಬಗ್ಗೆ ಯೋಚಿಸುತ್ತಾ ಮಾತಾಡುತ್ತಾ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಗೋಡೆ ಗಡಿಯಾರ ರಾತ್ರಿಯ ಹತ್ತು ಗಂಟೆ ಬಾರಿಸಿದಾಗಲೇ ಅವರಿಬ್ಬರೂ ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು. ಮಧುವಿನ ತಾಯಿ ಎಂದೂ ಹೀಗೆ ಒಂಟಿಯಾಗಿ ರಾತ್ರಿ ಹೊತ್ತು ತಿರುಗುತ್ತಲೇ ಇರಲಿಲ್ಲ. ಅವರಿಗೆ ಪತಿ, ಮಕ್ಕಳು. ತಮ್ಮ ಮೂರು ಜನ ಮಕ್ಕಳೆಂದರೆ ತಮ್ಮ ಸರ್ವಸ್ವ ಎಂದು ಬಾಳುತ್ತಿದ್ದರು. ಅದನ್ನು ನೆನೆಸಿಕೊಂಡ ಮಧುಗೆ ಗೆಳತಿಯ ಬಗ್ಗೆ, ಅವಳ ಪರಿಸ್ಥಿತಿಯ ಬಗ್ಗೆ ನೆನೆಸಿಕೊಂಡಾಗ ತುಂಬ ಬೇಸರವಾಯಿತು. ಸಾರಿ, ನಿನ್ನ ಮನೆಗೆ ಕರ್ಕೊಂಡು ಬಂದು ನಾನು ಉಪವಾಸ ಹಾಕ್ತಾ ಇದ್ದೀನಿ. ನೀನು ಟಿವಿ ನೋಡ್ತಾ ಕೂತಿರು, ನಾನು ಅನ್ನ ಸಾರು ಮಾಡ್ಬಿಡ್ತೀನಿ ಎಂದು ಅನಿ ಅಡುಗೆ ಮನೆಯತ್ತ ಹೊರಟಾಗ ಮಧು ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದಳು. ಬರೀ ಅನ್ನ ಮಾಡು, ಹೇಗೂ ಮೊಸರು ಉಪ್ಪಿನಕಾಯಿ ಇರುತ್ತಲ್ಲ, ಅದೇ ಸಾಕು. ಇಷ್ಟು ಹೊತ್ತಿನಲ್ಲಿ ನಿಮ್ಮಮ್ಮ ಊಟ ಮಾಡ್ಕೊಂಡೇ ಬರ್ತಾರೆ. ನಮ್ಗಿಬ್ರಿಗೆ ಸಾಕಾಗುವಷ್ಟು ಅಡುಗೆ ಮಾಡಿದ್ರೆ ಸಾಕು. ಅನಿ ಕುಕ್ಕರ್ ಇಟ್ಟಾಗ ಹೊರಗೆ ಕಾರ್ ಒಂದು ಬಂದು ನಿಂತ ಸದ್ದು ಕೇಳಿಸಿತು. ಮಧು ಕಿಟಕಿಯಿಂದಲೇ ಹೊರಗೆ ಬಂದವರನ್ನು ನೋಡುತ್ತಿದ್ದಳು. ಮತ್ತೆ ಐದು ನಿಮಿಷ ಕಳೆದ ಬಳಿಕ ಕರೆಗಂಟೆಯ ಸದ್ದಾಗಿತ್ತು. ಅನಿಗೆ ಅಷ್ಟು ಹೊತ್ತಲ್ಲಿ ತನ್ನ ತಾಯಿಯೇ ಬಂದಿದ್ದು ಎಂದು ಗೊತ್ತಿತ್ತಲ್ಲ, ಹೋಗಿ ಬಾಗಿಲು ತೆಗೆದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನ್ನ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.